ನಮಸ್ಕಾರ ವೀಕ್ಷಕರೇ, SCN TV NEWSಗೆ ಸ್ವಾಗತ. ನಿನ್ನೆ ದೇವದುರ್ಗ ತಾಲೂಕಿನ ಅರಕೇರಾದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಾರ್ಯಕರ್ತರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಹತ್ತಿಗೆ 9100 ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಿ, ತಕ್ಷಣ ಹತ್ತಿ ಖರೀದಿ ಕೇಂದ್ರ ಸ್ಥಾಪಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದರು. ಈ ವೇಳೆ ವಿವಿಧ ಮಟ್ಟದ ರೈತ ನಾಯಕರು ಹಾಗೂ ಸಂಘದ ಕಾರ್ಯಕರ್ತರು ಭಾಗವಹಿಸಿ “ಜೈ ಜವಾನ್ ಜೈ ಕಿಸಾನ್” ಎಂಬ ಘೋಷಣೆಗಳೊಂದಿಗೆ ತಹಶೀಲ್ದಾರ ಕಚೇರಿಯು ಮೊಳಗಿಸಿಬಿಟ್ಟರು. ವರದಿ: SCN TV NEWS, ದೇವದುರ್ಗ.
ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅರಕೇರಾ ಮತ್ತು ದೇವದುರ್ಗ ವತಿಯಿಂದ ಮನವಿ ಪತ್ರ ಸಲ್ಲಿಸುವ ಉದ್ದೇಶ ಇದೆ. ಈ ವರ್ಷ ಅತಿವೃಷ್ಟಿಯಿಂದ ಮಳೆ ಹೆಚ್ಚಾಗಿರೋದ್ರಿಂದ ನಮ್ಮ ರೈತರು ಬೆಳೆದಂತ ಬೆಳೆ ಕೈಗೆ ಬರಲಾರಂತ ಪರಿಸ್ಥಿತಿಯಲ್ಲಿ ಕೂಡ ಈ ರೈತರ ಜೀವನದಲ್ಲಿ ಹತ್ತಿ ಚೀನಿಯವರು ಚೆಲ್ಲಾಟ ಆಡ್ತಿದ್ದಾರೆ. ಆ ಕಾರಣಕ್ಕೋಸ್ಕರ ಸರ್ಕಾರಿ ಹತ್ತಿ ಖರೀದಿ ಕೇಂದ್ರ ಕೂಡಲೇ ಪ್ರಾರಂಭ ಮಾಡಬೇಕು ಮತ್ತು 9100 ರೂಪಾಯಿ ಕ್ವಿಂಟಲ್ಗೆ ತಗೋಬೇಕು.
ನಮ್ಮ ಕಡೆ, ನಮ್ಮ ಕಡೆಗೆ
ಅಷ್ಟಾದ್ರೂ ಕೂಡ ನಮ್ಮ ರೈತರಿಗೆ ಬೆಳೆದಂತ ಸರಿ ಹೋಗೋದಿಲ್ಲ. ಆದ್ರೂ ಕೂಡ ಇಲ್ಲಿ ಅಲ್ಪ ಸ್ವಲ್ಪ ಒಂದು ಎಕರೆಗೆ ಈಗ ಇಲ್ಲಿ ಇನ್ನೇನು ಈ ಪರಿಸ್ಥಿತಿಯಲ್ಲಿ ಎಕರೆಗೆ 7ರಿಂದ 8 ಕ್ವಿಂಟಲ್ ಬೆಳೆ ಬಂದಿರುವಂತ ಬೆಳೆಗೆ ಕೂಡಲೇ ಸರ್ಕಾರ ಹತ್ತಿ ಖರೀದಿ ಕೇಂದ್ರ ಮಾಡಬೇಕು.
ಆಯ್ತಲ್ಲ ನಮ್ಮ ಕಡೆ.
ಜೊತೆಗೆ ರೈತರಿಗೆ ಯಾವುದೇ ಕಾರಣಕ್ಕೂ ತಮ್ಮ ಅಂಗಡಿ ಬಿಲ್ಲನ್ನೇ ಕೊಡಬೇಕು, ಬಿಳಿ ಚೀಟಿಯಲ್ಲಿ ಕೊಡಬಾರ್ದು. ಇದಾದ ಕೂಡಲೇ ತಮ್ಮ ತಾವೇನು ಅಮಲ್ರೇನು ಇದು ಮಾಡ್ಕೊಂಡಿರ್ತಾರಲ್ಲ, ಅವ್ರವ್ರು ಒಪ್ಪಂದದಿಂದ ನಮ್ಮ ರೈತರಿಗೆ ತಗೊಳ್ಳೋದು ಒಂದು 20 ರೂಪಾಯಿ, ಅಮಲ್ಲಿ ಕೊಡೋದು 16 ರೂಪಾಯಿ. ಅದನ್ನು ಕೂಡಲೇ ತಡೆ ಹಿಡಿಬೇಕು ಅಂತ ಹೇಳುತ್ತಾ ನಾನು ಎಲ್ಲ ರೈತ ಸಂಘದ ಪರವಾಗಿ ನಾ ಇವತ್ತು ಸಮಯ ಅಭಾವ ಇರೋದ್ರಿಂದ ವಾಲ್ಮೀಕಿ ಸಮಾಜದ ಒಂದು ಮನವಿ ಪತ್ರ ಕೊಡೋದಿದೆ. ಆ ಕಾರಣಕ್ಕೋಸ್ಕರ ನಾವು ಬೇಗನೆ ಮುಗಿಸ್ತೇವೆ ಅಂತ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.